Biggboss season ಹನ್ನೆರಡರ ಮೊದಲನೇ ಕಿಚ್ಚನ ಪಂಚಾಯಿತಿಯಲ್ಲಿ ನಾಮಿನೇಟ್ ಆಗಿದ್ದ ಮೂರು ಜಂಟಿಗಳು ಹಾಗೂ ಇಬ್ಬರು ಒಂಟೆಗಳ ಪೈಕಿ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರು ಸೇಫ್ ಆಗಿದ್ದರು. ಇನ್ನು ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರೆಲ್ಲ ಸೇಫ್ ಆಗ್ತಿದ್ದಾರೆ, ಹಾಗೆ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ನಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ನಾಮಿನೇಟ್ ಆಗಿರುವ ಸ್ಪರ್ಧಿಗಳಲ್ಲಿ ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಸೇಫ್ ಆಗೋದು ಯಾರು, ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಯಾರು ಅಂತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಎಂಟು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಅದರಲ್ಲಿ ಮೂರು ಜಂಟಿ ಸ್ಪರ್ಧಿಗಳು ಹಾಗೂ ಇಬ್ಬರು ಒಂಟಿ ಸ್ಪರ್ಧಿಗಳಿದ್ದಾರೆ. ಹೌದು, ಜಂಟಿ ಸ್ಪರ್ಧಿಗಳಲ್ಲಿ ಅಭಿಷೇಕ್, ಅಶ್ವಿನಿ, ಅಮಿತ್, ಕರಿಬಸಪ್ಪ ಹಾಗೂ ಗಿಲ್ಲಿ ನಟ ಹಾಗೂ ಕಾವ್ಯ ಈ ಮೂರು ಜಂಟಿ ಸ್ಪರ್ಧಿಗಳು ಹಾಗೂ ಇವರ ಜೊತೆ ಮಲ್ಲಮ್ಮ ಹಾಗೂ ಧನುಷ್ ಅವರಿದ್ದರು. ಆದರೆ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರು ಸೇಫ್ ಆಗಿದ್ದು, ಇನ್ನು ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿ ನಟ ಹಾಗೂ ಕಾವ್ಯ, ಧನುಷ್ ಮತ್ತು ಅಭಿಷೇಕ್ ಹಾಗೂ ಅಶ್ವಿನಿ ಅವರು ಸೇಫ್ ಆಗುತ್ತಾರೆ. ಹಾಗೆ ಕೊನೆಯದಾಗಿ ಅಮಿತ್ ಹಾಗೂ ಕರಿಬಸಪ್ಪ ಅವರು ಉಳಿಯುತ್ತಾರೆ. ಆದರೆ ಇವರಿಬ್ಬರು ಸಹ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿಲ್ಲ. ಹೌದು, ಈ ವಾರ ಎಲಿಮಿನೇಷನ್ ಇಲ್ಲದ ಕಾರಣದಿಂದಾಗಿ ಯಾವುದೇ ಸ್ಪರ್ಧಿಯು ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿಲ್ಲ. ಹಾಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಹೊರಹೋಗಿದ್ದ ರಕ್ಷಿತಾ ಅವರು ಈಗ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು, ಇನ್ನು ಮುಂದೆ ರಕ್ಷಿತಾ ಅವರ ಆಟ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗೆ ಕಿಚ್ಚ ಸುದೀಪ್ ಅವರು ಜಂಟಿಗಳು ಹಾಗೂ ಒಂಟಿಗಳನ್ನ ಸಹ ಬದಲಾಯಿಸುತ್ತಿದ್ದಾರೆ. ಹೌದು, ಗಿಲ್ಲಿ ನಟ ಅವರಿಗೆ ಅಶ್ವಿನಿ ಅವರನ್ನ ಜೋಡಿ ಮಾಡಿದ್ದಾರೆ. ಹಾಗೆ ಕಾವ್ಯ ಅವರನ್ನ ಒಂಟಿ ಟೀಮ್ಗೆ ಸೇರಿಸಿದ್ದಾರೆ ಮತ್ತು ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದ ರಕ್ಷಿತಾ ಅವರು ಸಹ ಈಗ ಒಂಟಿ ಟೀಮ್ನಲ್ಲಿದ್ದಾರೆ. ಹೌದು, ಈಗ ಹನ್ನೆರಡು ಸ್ಪರ್ಧಿಗಳು ಜಂಟಿ ಟೀಮ್ನಲ್ಲಿ ಹಾಗೂ ಉಳಿದ ಏಳು ಸ್ಪರ್ಧಿಗಳು ಒಂಟಿ ಟೀಮ್ನಲ್ಲಿದ್ದಾರೆ. ಆದ್ದರಿಂದ ಗಿಲ್ಲಿ ನಟ ಹಾಗೂ ಅಶ್ವಿನಿ ಅವರು ಜಂಟಿಯಾಗಿರೋದ್ರಿಂದ ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.